ಜಲಗಾರರ ಬಿಪಿಎಲ್ ಪಡಿತರ ಚೀಟಿ ರದ್ದುಪಡಿಸಿದರೆ ಬೀದಿಗಿಳಿಯಲು ಸಿದ್ಧ. ಜಲಗಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ಸರ್ಕಾರಕ್ಕೆ ಎಚ್ಚರಿಕೆ. ಚಿಂತಾಮಣಿ: ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಜಲಗಾರರಾಗಿ ಕೆಲಸ ನಿರ್ವಹಿಸುವ ಕಾರ್ಮಿಕರ ಪಡಿತರ ಚೀಟಿ ರದ್ದು ಮಾಡುವ ಆದೇಶ ಹೊರಡಿಸಿರುವ ಹಿನ್ನೆಲೆಯಲ್ಲಿ ಇಂದು ಚಿಂತಾಮಣಿ ತಾಲೂಕು ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿ ತಮ್ಮ ಪಡಿತರ ಚೀಟಿ ರದ್ದುಪಡಿಸಿದಂತೆ ಮನವಿಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಜಲಗಾರರ ಸಂಘದ ತಾಲೂಕು ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, ಸರ್ಕಾರದ ಯಾವುದೇ ಸೌಲಭ್ಯಗಳು ನಮಗೆ ಇರುವುದಿಲ್ಲ. ಸದರಿ ಸಿಬ್ಬಂದಿಗಳು ಕಾರ್ಮಿಕ ನೌಕರರು ಆಗಿರುವುದರಿಂದ ಕನಿಷ್ಠ ವೇತನ ಪರಿಷ್ಕೃತಗೊಂಡಂತೆ ವೇತನ ದರದಲ್ಲಿ ಬದಲಾವಣೆ ಆಗುತ್ತಿದ್ದು, ಕೆಲವು ಜಿಲ್ಲೆಗಳಲ್ಲಿ ಸಿಬ್ಬಂದಿಗಳ ಪಡಿತರ ಚೀಟಿ ರದ್ದು ಮಾಡುತ್ತಿರುವುದರಿಂದ ಗ್ರಾಮ ಪಂಚಾಯಿತಿ ನೌಕರರಿಗೆ ತುಂಬಾ ತೊಂದರೆಯಾಗುತ್ತಿರುವ ಕಾರಣದಿಂದ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರಿಗೆ ಅವಕಾಶ ನೀಡಿ ಹಾಲಿ ಇರುವ ಬಿಪಿಎಲ್ ಪಡಿತರ ಚೀಟಿಗಳನ್ನು ಯಥಾಸ್ಥಿತಿ ಮುಂದುವರಿಸಿಕೊಂಡು ಅನುಕೂಲ ಮಾಡಿಕೊಡಬೇಕೆಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಮಂಜುನಾಥ್, ರಮೇಶ್, ಶ್ರೀನಿವಾಸ್, ರಾಜಶೇಖರ್, ಶಿವಕುಮಾರ್, ವೆಂಕಟೇಶ್ TV, KV Ravi, Anjappa, Narasimhappa, M Rajasingh, P Ravindra, Chowdareddy ಹಾಗೂ ತಾಲೂಕಿನ ಎಲ್ಲ ಜಲಗಾರರು ಹಾಜರಿದ್ದರು.
ಇರೋದಿಲ್ಲ, ನಾವು ಬರೀ ಗ್ರಾಮ ಪಂಚಾಯತಿ ನೌಕರರಾಗಿ ಮುಂದುವರಿಸ್ತಾ ಇದ್ದಾರೆ. ಆದರೆ ಸರ್ಕಾರದಿಂದ ಸೌಲಭ್ಯಗಳು ಯಾವುದೇ ಇರುವುದಿಲ್ಲ. ಒಂದು ರಿಟೈರ್ಮೆಂಟ್ ಆಗಲಿ, ಒಂದು ಇದಾಗಲಿ, ನಮಗೆ ಈಗ BPL card ರದ್ದಾದರೆ ಮತ್ತು ನಮಗೆ 5ನೇ ತಾರೀಕು ಸಂಬಳ ಕೊಡೋದೂ ಇಲ್ಲ. ಯಾವಾಗೋ 3ನೇ ತಾರೀಕು, 3 ತಿಂಗ್ಳಿಗೊಂದ್ಸಾರಿ, 4 ತಿಂಗ್ಳಿಗೊಂದ್ಸಾರಿ ಕೊಡ್ತಾರೆ. ತಿಂಗಳ ತಿಂಗಳು ಸಂಬಳ ಆಗಲ್ಲ. ಈಗ BPL card ಹಿತವಾಗಿ ರದ್ದಾಗೋಗ್ಬಿಟ್ರೆ ನಾವು 1ನೇ ತಾರೀಕು ನಮ್ಮ ಮಕ್ಕಳಿಗೆ ಭೀಮಾ ಆಗ್ಬೋದು, ಓದೋದಕ್ಕಾಗ್ಬೋದು, ಮತ್ತು ರೇಷನ್ ಬಗ್ಗೆನೂ ಇರ್ಬೋದು, ನಮಗೆ ಜಾಸ್ತಿ ಅನಾನುಕೂಲ. ಮತ್ತು ನಾವು ತೋಟ, ನಾವು ಬೇರೆ ದಾರಿಗಳಲ್ಲಿ, ಕೆರೆಗಳಲ್ಲಿ ಬೋರ್ಗಳು ಹಾಕಿರ್ತಾರೆ. ಅಕಸ್ಮಾತ್ ನಾವು ಅಲ್ಲಿ ಹೋದಾಗ ನಮಗೆ ಏನಾದರೂ ಆಗ್ಬೋದು. BPL card health ಪ್ರಾಬ್ಲಮಲ್ಲಿಗೆ BPL ಕಾರ್ಡ್ಗೆ ಇದ್ರೇ ನಮಗೆ ಇದು ಕೊಡೋದು, ಇಲ್ಲಾಂದರೆ ನಮ್ಗೆ ಇನ್ನೇನು ಸೌಲಭ್ಯಗಳು ಸಿಗ್ತಾ ಇಲ್ಲ. ಆದ್ದರಿಂದ ನಾವು ಸರ್ಕಾರ ಮಟ್ಟದಲ್ಲಿ ಕೇಳ್ಕೊಳೋದೇನೆಂದರೆ, ನಮಗೆ BPL card ಬೇಕೇ ರದ್ದಾಗದಿರ ನಮಗೆ BPL ಕಾರ್ಡೇ ಮಾಡಿಕೊಡ್ಬೇಕಂತೇಳಿ ನಾವು ಕಾರ್ಯ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಅದರ ಬಗ್ಗೆ ಅವರು ಏನು ಕ್ರಮ ತಗೊತಾರೋ ಅದ್ರಿಗೆ ನಾವು ಕ್ರಮ ತಗೊಂಡಿಲ್ಲ ಅಂದರೆ ಮುಂದಿನ ಹೋರಾಟದಲ್ಲಿ ನಾವು ಎಚ್ಚರಿಕೆ ಕೊಟ್ಟು ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ನಾವು ಎಲ್ಲೇ ನೀರು ಬಿಡದಿರೋ ಬಂದು ಧರಣಿ ಮಾಡೋಕ್ಕೂ ನಾವು ಸಿದ್ಧವಾಗಿದ್ದೀವಿ ಅಂತ ಇದು ಈ ಮೂಲಕ ನಿಮಗೆ ತಿಳಿಸ್ತೀವಿ.
ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ ರವರಿಂದ ಚಿಂತಾಮಣಿ ತಾಲೂಕು ಗ್ರಾಮ ಪಂಚಾಯತಿ ನೌಕರರ ಸಂಘ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಮಾನ್ಯರೇ, ವಿಷಯ: ಗ್ರಾಮ ಪಂಚಾಯತಿ ನೌಕರರಾದ ನಮಗೆ BPL ಪಡಿತರ ಚೀಟಿ ರದ್ದು ವಿಚಾರದ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯತಿಗಳ ಸಿಬ್ಬಂದಿ ವರ್ಗದವರಾದಂತಹ ಕರವಸೂಲುಗಾರರು, clerk cum data entry operator, data entry operator, water operator, ಸ್ವಚ್ಛತಾಗಾರರು ಹಾಗೂ ಜವಾನರು ಅನುಮೋದನೆಗೊಂಡ ಕನಿಷ್ಠ ವೇತನ ಪಡೆದು ಕಾರ್ಯನಿರ್ವಹಿಸುತ್ತಾರೆ ಹಾಗೂ ಸರ್ಕಾರ ನೀಡುವ ಯಾವುದೇ ಸೌಲಭ್ಯಗಳು ನಮಗೆ ಇರುವುದಿಲ್ಲ. ಸದರಿ ಸಿಬ್ಬಂದಿಗಳು ಕಾರ್ಮಿಕ ನೌಕರರು ಆಗಿರುವುದರಿಂದ ಹಾಗೂ ಕನಿಷ್ಠ ವೇತನ ಪರಿಷ್ಕೃತಗೊಂಡು ವೇತನ ದರದಲ್ಲಿ ಬದಲಾವಣೆ ಆಗುತ್ತಿದೆ. ಆದರೆ ವಾರ್ಷಿಕ ಆದಾಯ 1,20,000 ರುಗಳು ಮೀರಿದೆ ಎಂದು ಕೆಲವು ಜಿಲ್ಲೆಗಳಲ್ಲಿ ಸಿಬ್ಬಂದಿಗಳು ಪಡಿತರ ಚೀಟಿಗಳನ್ನು ರದ್ದು ಮಾಡುತ್ತಿದ್ದಾರೆಂದು ಗ್ರಾಮ ಪಂಚಾಯತಿಗಳ ಸಿಬ್ಬಂದಿಗಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ಹಲವಾರು ಸಂದರ್ಭಗಳಲ್ಲಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಆರೋಗ್ಯದಿಂದ ಸಮಸ್ಯೆ ಉಂಟಾದಾಗ ನಮ್ಮ ನೌಕರರು ಮಕ್ಕಳು ಶಿಕ್ಷಣಕ್ಕೆ ಪಡಿತರ ಚೀಟಿಯನ್ನು ಬಳಕೆ ಮಾಡಲು ತೀವ್ರ ತೊಂದರೆಯಾಗಿರುವ ಕಾರಣದಿಂದ ಗ್ರಾಮ ಪಂಚಾಯತಿಗಳು ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗೆ ಅವಕಾಶ ನೀಡಿ ಹಾಲಿ ಇರುವ BPL ಪಡಿತರ ಚೀಟಿ ಯಥಾಸ್ಥಿತಿ ಮುಂದುವರಿಸಿಕೊಂಡು ಹೋಗುವಂತೆ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.